ಜೆಫ್ರಿ ಎಪ್ಸ್ಟೀನ್ ಫೈಲ್ಸ್ನಲ್ಲಿ ಮೋದಿ ಹೆಸರು, ಯುವ ಕಾಂಗ್ರೆಸ್ ಆಕ್ರೋಶ. ನೈತಿಕ ಹೊಣೆ ಹೊತ್ತು ಮೋದಿ ರಾಜೀನಾಮೆ ನೀಡದಿದ್ದರೆ ಉಗ್ರ ಹೋರಾಟ. ಸಿ ಯೋಗೇಂದ್ರ, ಚಾಮರಾಜನಗರ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ನಡೆಯನ್ನು ಖಂಡಿಸಿ ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ನಗರದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ನಗರದ ಚಾಮರಾಜೇಶ್ವರ ಉದ್ಯಾನವನದ ಮುಂಭಾಗದಲ್ಲಿ ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷ ಸಿ ಯೋಗೇಂದ್ರ ಅವರ ನೇತೃತ್ವದಲ್ಲಿ ಮೆರವಣಿಗೆಗೆ ಹೊರಟು ಭುವನೇಶ್ವರಿ ವೃತ್ತಕ್ಕೆ ತೆರಳಿ ಕೆಲಕಾಲ ಪ್ರತಿಭಟನೆ ನಡೆಸಿ ಮೋದಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆ ನೇತೃತ್ವ ವಹಿಸಿದ್ದ ಸಿ ಯೋಗೇಂದ್ರ ಮಾತನಾಡಿ, ರಾಜ್ಯ ಯುವ ಕಾಂಗ್ರೆಸ್ ಅಧ್ಯಕ್ಷರ ಆದೇಶದ ಮೇರೆಗೆ ಜೆಫ್ರಿ ಎಪ್ಸ್ಟೀನ್ ಫೈಲ್ಸ್ನಲ್ಲಿ ಭಾರತೀಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹೆಸರು ಉಲ್ಲೇಖಿಸಲಾಗಿದ್ದು, ಇಸ್ರೇಲ್ ಪ್ರವಾಸದ ಸಂದರ್ಭದಲ್ಲಿ ಟ್ರಂಪ್ ಅವರ ಮುಂದೆ ಮೋದಿ ಡ್ಯಾನ್ಸ್ ಮಾಡಿದ್ದಾರೆಂದು ತಿಳಿಸಲಾಗಿದೆ. ಇದು ನಮ್ಮ ದೇಶದ ಘನತೆ, ಗಾಂಭೀರ್ಯತೆಗೆ ಕಪ್ಪು ಚುಕ್ಕಿ ತರುವಂತಹ ಮೋದಿಜಿಯವರ ನಡೆಯನ್ನು ಯುವ ಕಾಂಗ್ರೆಸ್ ತೀವ್ರ ಖಂಡಿಸುತ್ತದೆ ಎಂದರು. ಟ್ರಂಪ್ ಅವರ ಕೈಗೊಂಬೆಯಾಗಿದ್ದು ದೇಶದ ಘನತೆಗೆ ಕಪ್ಪು ಚುಕ್ಕಿ ತಂದಿರುವ ಮೋದಿಯವರು ಕೂಡಲೇ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಬೇಕು. ಇಲ್ಲದಿದ್ದರೆ ಯುವ ಕಾಂಗ್ರೆಸ್ ದೇಶಾದ್ಯಂತ ಉಗ್ರ ಹೋರಾಟ ಮಾಡುತ್ತದೆ ಎಂದು ಎಚ್ಚರಿಸಿದರು. ಪ್ರತಿಭಟನೆಯಲ್ಲಿ ಯೋಗೇಂದ್ರ, ಸಿ ಚಂದನ್, ಶ್ರೀನಿವಾಸ್, ನವೀನ್, ದರ್ಶನ್, ಶಶಾಂಕ್, ಮನು, ಸಿದ್ದು, ಅಕ್ಷಯ್, ಅನಂತ್, ಅಪ್ಪು, ಕಿರಣ್, ಗಿಡ್ಡಯ್ಯ, ಪ್ರದೀಪ್, ಸಚಿನ್, ಅಪ್ಪು, ಕಾರ್ತಿಕ್, ವಿಕಾಸ್, ಮಣಿರಾಜು, ನಿರಂಜನ್, ಮಲ್ಲೇಶ್ ಇತರರು ಭಾಗವಹಿಸಿದ್ರು. ವರದಿ ಹೊಮ್ಮ ನಂಜುಂಡನಾಯಕ, PrajaPower Tv, ಚಾಮರಾಜನಗರ.
ನಮ್ಮ ರಾಜ್ಯ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜುನಾಥ್ ಎಸ್ ಅವರ ಸೂಚನೆ ಮೇರೆಗೆ ಕರ್ನಾಟಕದಾದ್ಯಂತ ಎಲ್ಲ ಕಡೆ, ನಮ್ಮ ಚಾಮರಾಜನಗರದಲ್ಲೂ ಕೂಡ ಇವತ್ತು ಈ ಏನು ನಮ್ಮ ಭಾರತ ದೇಶದ ಮಾನ ಮರ್ಯಾದೆ, ನಮ್ಮ ದೇಶದ ಘನತೆ ಎಲ್ಲವನ್ನು ಹಾಳು ಮಾಡಿರುವಂತಹ ಮೋದಿಯ ವಿರುದ್ಧ ನಾವು ಈ ದಿವಸ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಏನು ಈ ಎಪ್ಸ್ಟೀನ್ ಫೈಲ್ಸ್ ನಲ್ಲಿ ಮೋದಿ ಅವರ ಹೆಸರು ತಳಕಾಕೊಂಡಿದೆ. ಈ ಎಪ್ಸ್ಟೀನ್ ಫೈಲ್, ಎಪ್ಸ್ಟೀನ್ ಅನ್ನೋನು ಒಂದು ಪ್ರೈವೇಟ್ ಐಸ್ಲ್ಯಾಂಡ್ ಖರೀದಿ ಮಾಡಿ ಅಪ್ರಾಪ್ತ ಹೆಣ್ಣು ಮಕ್ಕಳನ್ನ ಬಿಟ್ಟು ದೇಶದಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಅವ್ರ ಜೊತೆಗೆ ಬುಟ್ಟಿ ಅಪ್ರಾಪ್ತ ಹೆಣ್ಣು ಮಕ್ಕಳನ್ನ ಜೊತೆಗೆ ಅಸಭ್ಯವಾಗಿ ನಡ್ಕೊಂಡಿರುವಂತಹ ಈ ಅಮೆರಿಕದಲ್ಲಿ ತುಂಬಾ ಕಡೆ ಎಲ್ಲಾ ಕಡೆ ಅದು ವೈರಲ್ ಆಗಿದೆ. ಇದರಲ್ಲಿ ನಮ್ಮ ದೇಶದ ಪ್ರಧಾನಿಯಾದಂತಹ ಮೋದಿ ಅವರ ಹೆಸರು ಕೂಡ ತಳುಕಾಕೊಂಡಿದೆ. ಇದರಲ್ಲಿ ಎಪ್ಸ್ಟೀನ್ ಅನ್ನೋನ್ನ ಮುಂದೆ ಟ್ರಂಪ್ ನ ಮೆಚ್ಚೋಕೋಸ್ಕರ ಈ ಇಸ್ರೇಲ್ ನಲ್ಲಿ ಹೋಗಿ ನೃತ್ಯವನ್ನು ಕೂಡ ಮಾಡಿರುವಂತದ್ದು ಎಲ್ಲಾ ಕಡೆ ಇವತ್ತು ಕಾಣ್ತಾ ಇದೀವಿ ನಾವು. ಇದರಿಂದ ನಮ್ಮ ದೇಶದ ಘನತೆಗೆ ಕಪ್ಪು ಚುಕ್ಕಿಯನ್ನ ಇವತ್ತು ಮೋದಿ ತಂದಿರತಕ್ಕಂಥದ್ದು ಬಹಳ ದುಃಖಕರ ಸಂಗತಿ. ಈ ಎಲ್ಲದರ ವಿಚಾರವಾಗಿ ಮೋದಿ ಅವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆಯನ್ನ ನೀಡಬೇಕು. ಇಂಥ ಸಂದರ್ಭದಲ್ಲಿ ನೀಡದೇ ಇದ್ದಂತ ಸಂದರ್ಭದಲ್ಲಿ ನಾವು ರಾಜ್ಯಾದ್ಯಂತ ಅಲ್ಲ, ದೇಶಾದ್ಯಂತ ಇವತ್ತು ಯುವ ಕಾಂಗ್ರೆಸ್ ಹೋರಾಟವನ್ನ ಮಾಡ್ತಾ ಇದೆ. ಇನ್ನೂ ಕೂಡ ಮುಂದೆ ಮುಂದೆನೂ ಕೂಡ ನಾವು ಮಾಡ್ತಾ ಇದೀವಿ. ಟ್ರಂಪ್ನ ಕೈಗೊಂಬೆ ಆಗಿರುವಂತಹ ಮೋದಿ ಈಗ ಟಾರಿಫ್ ಆಗಿರ್ಬೋದು ಎಲ್ಲಾನು ಮೂರ್ ಪರ್ಸೆಂಟ್ ಇದ್ದಿದ್ನ ಐವತ್ತು ಪರ್ಸೆಂಟ್ ಏರಿಕೆ ಮಾಡಿ ಮತ್ತೆ ಹದಿನೆಂಟು ಪರ್ಸೆಂಟ್ ಇಳಿಕೆ ಮಾಡಿ ಅದನ್ನೇ ದೊಡ್ಡ ಸಾಧನೆ ಅಂತ ಅವರು ಬಿಂಬಿಸ್ಕೊತಾ ಇದ್ದಾರೆ. ಇದರ ವಿರುದ್ಧ ನಾವೆಲ್ಲ ಹೋರಾಟವನ್ನ ಮುಂದೆನೂ ಕೂಡ ಮಾಡ್ತೀವಿ ಅಂತ ಹೇಳಿ ಈ ಮೂಲಕ ನಾನು ತಿಳಿಸ್ತೇನೆ.